ಎಲ್ರಿಗೂ ನಮಸ್ಕಾರ. ನಮ್ಮ MULBAGAL ತಾಲೂಕಿನ ಯಚ್ಚಗೋಲ್ಪಲ್ಲಿ ಪಂಚಾಯಿತಿ ಸಂಗಸಂದ್ರದ ಏನು ನಮ್ಮ ಕೆರೆ ಕೋಡಿಗೆ ಹೋಗಿರ್ತಕ್ಕಂಥ ವಿಚಾರದಲ್ಲಿ ಅಂತ ಬಂದಾಗ ನಾನು ಮತ್ತು ತಹಸೀಲ್ದಾರ್ ಮಾತಾಡ್ಕೊಂಡಾಗ ತುಂಬ ಸಂತೋಷಕರ ಸುದ್ದಿ ಆಯಿತು. ಸುಮಾರು 19ರಿಂದ 22 ಕೆರೆಗಳು ಎಲ್ಲ ಕಡೆ ತುಂಬಿ ಮರುಹೋಗ್ತಾ ಇದೆ. ಸೊ ಅದರಿಂದ ತಾಲೂಕು ಆಡಳಿತ ಕಡೆಯಿಂದ ವಿಶೇಷ ಪೂಜೆ ಎಲ್ಲಿಟ್ಕೊಬೇಕಂತ ನಾನು ಸಾಯಂಕಾಲ ಕೇಳಿದಾಗ ಸಂಗಸಂದ್ರ ಕೆರೆ ತುಂಬ ದೊಡ್ಡದಾಗಿ ಹೋಗ್ತಾ ಇದೆ. ಯಾರೋ ಒಂದು ವಿಡಿಯೋ ಬೇರೆ ಆಮೇಲೆ ಹಾಕಿದ್ದಾರೆ. ಸಂಗಸಂದ್ರಕ್ಕೆ ಹೋಗೋಣ, ದಯವಿಟ್ಟು ಎಲ್ಲ ನಾಯಕರಿಗೂ ಮತ್ತು ನಮ್ಮ ಆರೋಗ್ಯಗಳಿಗೂ ಎಲ್ಲ ತಿಳಿಸಿ ಅಂತ ನಾನು ಮಾಡಿದಾಗ ಈ ಒಂದು ನನ್ನ ಕಾರ್ಯ ಬಾಗಿನ ಬಿಡ್ತಕ್ಕಂಥ ಭಾಗ್ಯವನ್ನು ಸಿಕ್ಕಿದ್ದಕ್ಕೆ ಮೊದಲಿಗೆ ದೇವರಿಗೆ thanks ಹೇಳ್ತಾ, ಆ ವರುಣ ಮಹಾನ್ಗೆ thanks ಹೇಳ್ತಾ, ಪರಮಾತ್ಮ ಲಾಸ್ಟ್ ದೊಡ್ಡಗುರ್ಕಿ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಆದಷ್ಟು ಬೇಗ ನನಗೊಂದು ಆಸೆ ಇದೆ, ಇಡೀ MULBAGAL ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಕೆರೆಗಳು ತುಂಬಿ ಕೋಡಿಯಾದಾಗ ನನಗೆ ತುಂಬಾ ಸಂತೋಷ ಆಗುತ್ತೆ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡೆ. ಬಹುಶಃ ಇಡೀ ಇಡೀ ಕೋಲಾರ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ಮಳೆ ಬರ್ತಾ ಇದೆ, ಕೆರೆಗಳೆಲ್ಲ ಕೋಡಿ ಹೋಗ್ತಾ ಇದ್ದಾವೆ. ಆದಷ್ಟು ಬೇಗ ರೈತರು ವ್ಯವಸಾಯಕ್ಕೆ ಇಳಿದು ಗದ್ದೆಗಳಲ್ಲಿ ಏನು ನಾವು ಮೂಲತಃ ಏನು ವ್ಯವಸಾಯವನ್ನು ಮಾಡ್ತಾ ಇದ್ರೆ ಆ ಗಂಗೆ ಮಾತೆಯನ್ನು ಯೂಸ್ ಮಾಡಿಕೊಂಡು ದೊಡ್ಡ ಮಟ್ಟಕ್ಕೆ ಇದು ಮಾಡ್ಬೇಕಂತ ಕೇಳ್ಕೊಂತೀವಿ. ತಾಲೂಕ್ ಆಡಳಿತ ಕಡೆಯಿಂದ ಹೆಚ್ಚುಗೊಲ್ ನಮ್ಮ ಏನು ಸಂಸದರ ಕೆರೆಯಲ್ಲಿ ಪೂಜೆ ಮಾಡಿದ್ವಿ. ಎಲ್ಲರಲ್ಲೂ ಮನವಿ ಮಾಡ್ಕೊಂತೀನಿ, ಯಾವ ಯಾವ ಊರಲ್ಲಿ ಕೆರೆ ತುಂಬಿದೆಯೋ ಎಲ್ಲ ಗ್ರಾಮಸ್ಥರು ಪಕ್ಷ ಭೇದವಿಲ್ಲದೆ ಜಾತಿ ಭೇದವಿಲ್ಲದೆ ಆ ತಾಯಿಗೆ ಗಂಗಾ ಪೂಜೆ ಮಾಡೋ ಮುಖಾಂತರವಾಗಿ ಆ ತಾಯಿಗೆ ಅರ್ಪಣೆ ಮಾಡಿಸ್ಬೇಕಂತ ಒಬ್ಬ ಶಾಸಕನಾಗಿ ತಾಲೂಕು ಆಡಳಿತ ಅಂತ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. ಯಾಕಂದ್ರೆ ಎಲ್ಲಾ ಊರಿಗೂ ಬರಕ್ಕಾಗ್ತಾ ಇಲ್ಲ. ಇಡೀ ತಾಲೂಕಿನ ಒಂದು ಕೆರೆನ ಆಯ್ಕೆ ಮಾಡ್ಕೊಂಡು ಇವತ್ತು ನಾವು ಪೂಜೆ ಮಾಡಿದ್ವಿ. ದಯವಿಟ್ಟು ಆ ಊರುಗಳಲ್ಲಿ ಏನು ಯಾವ ಯಾವ ಊರಲ್ಲಿ ಕೆರೆ ತುಂಬಿದೆ ಆ ಊರಿನ ಎಲ್ಲಾ ಗ್ರಾಮಸ್ಥರು ಮತ್ತು ಎಲ್ಲಾ ಮಹಿಳೆಯರು ಸೇರ್ಕೊಂಡು ಗಂಗೆ ತಾಯಿಗೆ ಪೂಜೆ ಮಾಡಿ ನನ್ನ ತಾಲೂಕಿನ ಎಲ್ಲ ಸುಭದ್ರವಾಗಿ ಹಾಗೂ ಸಮೃದ್ಧಿಯಾಗಿ ಅವನ ತಾಲೂಕು ಇರ್ಬೇಕಂತ ಕೇಳ್ಕೊಂತ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥ ಏನು ತಾಲೂಕು ಆಡಳಿತಕ್ಕೆ ವಿಶೇಷವಾಗಿ thanks ಹೇಳ್ತಾ, ಆರ್ಐಗಳಿಗೆ ಮತ್ತು PDOಗಳಿಗೆ ಮತ್ತು VAಗಳಿಗೆ ಹಾಗೂ ತಹಸೀಲ್ದಾರ್ಗೆ thanks ಹೇಳ್ತಾ, ಹಾಗೂ ನಾನು ನಿನ್ನೆ ಬರ್ಬೇಕಾದ್ರೆ ಬೆಳಗ್ಗೆ ಫ್ಲೈಟಲ್ಲಿ ಕೂತ್ಕೊಂಡು ಇಳಿದ ತಕ್ಷಣ ಎಲ್ರಿಗೂ ಫೋನ್ ಮಾಡಿ ಎಲ್ಲ ಪಂಚಾಯತಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರಿಗೂ ಫೋನ್ ಮಾಡಿ ಬರ್ತಾ ಇದ್ದೀನಿ, ಲೇಟ್ ಆಗಿದೆ, ನಿನ್ನೆ ತಾನು ತೀರ್ಮಾನ ಆಯಿತು, ಬೇಗ ಬನ್ನಿ ಬೇಗ ಬನ್ನಿ ಅಂತ ಕರೆದು ಅತಾರಿಯಾಗಿ ಬಂದಿದ್ದಕ್ಕೆ ಮಳೆ ಬೇರೆ ವರುಣಕೃಪೆ ಬಂತು. ಯಾವುದೇ ಕಾರ್ಯಕ್ರಮ ಸ್ಟಾರ್ಟ್ ಆಗಬೇಕಾದ್ರೆ ವಿಘ್ನಗಳು ಬರ್ದಂಗೆ ಆ ಒಂದು ಮಡ್ರಾಯ ನಮಗೂ ಸ್ವಾಗತ ಬಯಸಿ ಒಂದು ಬಾಗಿನ ಅರ್ಪಕ್ಕಂತಕ್ಕಂಥ ಕಾರ್ಯಕ್ರಮ ಮುಗ್ದಿವಿ. ಈ ಭಾಗ್ಯ ಕೊಟ್ಟಿದ್ದಕ್ಕೆ ತಾಲೂಕಿನ ಎಲ್ಲ ನಾಯಕರಿಗೂ ಎಲ್ಲ ಮತ ಬಾಂಧವರಿಗೂ ತಾಲೂಕು ಇಡೀ ಜನತೆಗೆ ತಾಲೂಕು ಆಡಳಿತ ಕಡೆಯಿಂದ ಎಲ್ರಿಗೂ ಶುಭಾಶಯ ತಿಳಿಸ್ತೀನಿ.
ಸರ್, ತಾಲೂಕಿನಾದ್ಯಂತ ಕೆರೆಗಳು ತುಂಬಿ ತುಳುಕಿದೆ.
ಅಲ್ಲ, ಏನಾಗಿದೆ ಅಂದ್ರೆ ಸುಮಾರು ಕೆರೆಗಳು ತುಂಬ ಹೋಗ್ತವೆ, ಚಿಕ್ಕ ಕೆರೆ ದೊಡ್ಡ ಕೆರೆ ದೊಡ್ಡ ಕೆರೆ ಎಲ್ಲ ತುಂಬ ಹೋಗ್ತಾ ಇದಾವೆ. ಎಲ್ಲರಲ್ಲೂ ನಾನು ಕೇಳ್ಕೊಳ್ಳೋದಂದ್ರೆ ಆ ತಾಲೂಕ್ ಆ ಊರು ಸಂಬಂಧಪಟ್ಟ ಕೆರೆ ಸಂಬಂಧಪಟ್ಟ ಊರಿನ ಗ್ರಾಮಸ್ಥರು ಪಕ್ಷ ಭೇದವಿಲ್ಲದೆ ಜಾತಿ ಭೇದವಿಲ್ಲದೆ ಗಂಗಾ ಪೂಜೆ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತೀವಿ.
ಸರ್, ಮತ್ತೆ ಅಲ್ಲಿ ಡ್ಯಾಮ್ ಕಟ್ಟಬೇಕು ಅಂತ ಅವಾಗ ಇದು ಪ್ರೊಸೀಜರ್ ಆಗಿತ್ತು.
ಆಕ್ಚುಲಿ ಏನಾಗುತ್ತೆ ಅಂದ್ರೆ, ಕುರುಡುಮಲೆ ಡ್ಯಾಮ್ ಬಂದ್ಬಿಟ್ಟು ಕರ್ನಾಟಕ ಸರ್ಕಾರಕ್ಕೆ ಅಧೀನದಲ್ಲಿ ಬರುವುದಿಲ್ಲ, ಅದು ಸೆಂಟ್ರಲ್ ಬೋರ್ಡು ಅಧೀನದಲ್ಲಿ ಬರ್ತವೆ. ಈಗಾಗಲೇ ಪ್ರಪೋಸಲ್ ರೆಡಿ ಮಾಡಿ ಏನು ನೀರಾವರಿಗೆ ನಾವು ಕಳಿಸ್ಬೇಕಂತ ಹೇಳಿದೀವಿ. ಈಗಾಗಲೇ ಪ್ರಪೋಸಲ್ ಕೇಳಿದ್ದಾರೆ. ಪ್ರಪೋಸಲ್ ರೆಡಿ ಮಾಡಿ ಆನೆ ಏನು ನಮ್ಮ ಆನೆಕೆರೆ ಇದೆ ಅಲ್ಲಿ ಡ್ಯಾಮ್ ಮಾಡಿ ಅಲ್ಲಿ ಬರ್ತಕ್ಕಂಥ ನೀರನ್ನ ಟೌನ್ಗೆ ತರಬೇಕನ್ನೋದು ನನ್ನ ಆಸೆ ಇದೆ. ಸೊ ಅದರಿಂದ ನನ್ನ ಪ್ರಪೋಸಲ್ ಆಲ್ರೆಡಿ ಸರ್ಕಾರಕ್ಕೆ ಕೊಟ್ಟಿದ್ದೀನಿ. RRR ಸ್ಕೀಮಲ್ಲಿ ಆ ಒಂದು ಕೊಟ್ಟಿದ್ದೀನಿ. ಅದು ವೇಟಿಂಗ್ ಫಾರ್ ರಿಪ್ಲೈ, ಅದು ರಿಪ್ಲೈಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ಫೋಟೋಸ್ ಎಲ್ಲ ವಿಡಿಯೋಸ್ ತರಿಸ್ಕೊಂಡಿದ್ದೀನಿ, ಸೆಂಟ್ರಲ್ ಗೌರ್ಮೆಂಟ್ ಕಳಿಸಿ ಆದಷ್ಟು ಬೇಗ ಅಲ್ಲಿ ನೀರಾವರಿಗೆ ಟೌನ್ಗೆ ವ್ಯವಸ್ಥೆ ನಾನು ಮಾಡ್ತೀನಿ.
ಸರ್, ತಾಲೂಕಿನಾದ್ಯಂತ ಕೆರೆ ಕುಂಟೆಗಳು ತುಂಬ ತುಳುಕ್ತಾ ಇದೆ. ಪೋಷಕರಿಗೆ ಮತ್ತು ಮಕ್ಕಳಿಗೆ ಒಂದು ಅರಿವು ಕಾರ್ಯಕ್ರಮ ಮಾಡಿದ್ರೆ ಒಳ್ಳೇದು ಅಂತ.
ನಾನು ಒಂದೇ ಮಾತು ಮಾತಾಡೋದು, ನಿನ್ನೆಲ್ಲ ಮೊನ್ನೆ ತಾನೇ ಒಂದು ಐತಕರ್ತಕ್ಕಂಥ ಘಟನೆ ಏನು ಶಿವನಾರಳ್ಳಿ ಕೆರೆಯಲ್ಲಿ ನಡೆದಿರ್ತಕ್ಕಂಥ ಯುವಕರು, 3 ಜನ ಯುವಕರು, ಎಲ್ಲರಲ್ಲಿ ನಾನು ಕೇಳ್ಕೊಂತೀನಿ, ಎಂಜಾಯ್ ಮಾಡಿ, ನಾನು ಬೇಡ ಅಂತ ಅಲ್ಲ, ನಿಮ್ಮ ಸ್ವಾಧೀನ ಹಕ್ಕದು ಎಂಜಾಯ್ ಮಾಡೋದು, ಆದ್ರೆ ಕುಡಿದು ಎಂಜಾಯ್ ಮಾಡೋದು ತಪ್ಪಾಗುತ್ತೆ. ಅಲ್ಲಿ 3 ಜನ ಬಂದು, ಶ್ರೀನಿವಾಸಪುರ ತಾಲೂಕಿಂದ 3 ಜನ ಬಂದು ಕುಡಿಬೇಕಾದ್ರೆ ಇಬ್ಬರು ಈಜೊಡಕ್ಕೆ ಹೋಗಿದ್ದಾರೆ, ಇನ್ನೊಬ್ಬ ಕೂಡ ಮತ್ತೆ ದುಮ್ಬಿಟ್ಟಿದ್ದಾನೆ, ನನಗೆ ಈಜು ಬರುತ್ತೆ, ಅವ್ನಿಗೆ ಗೊತ್ತಿಲ್ಲ ಈಜು ಬರಲ್ಲ ಅಂತ. ಸೊ ಅದರಿಂದ ಅವನು ನೆಕ್ಸ್ಟ್ ಡೇ ಸಿಗ್ದ ಮತ್ತೆ. ಸೊ ಅದರಿಂದ ನಾನು ಎಲ್ಲ ಯುವಕರಲ್ಲಿ ಕೂಡ ಪೋಷಕರಲ್ಲಿ ಕೂಡ ಏನು ಈ ಕೆರೆ ಕುಂಟೆಗಳು ಮತ್ತೆ ಈ ಏನು ಚೆಕ್ ಡ್ಯಾಮ್ ಏನೋ ಇದಾವಲ್ಲ, ಈ ಚೆಕ್ ಡ್ಯಾಮ್ಸು ಮತ್ತೆ ಇದಾವಲ್ಲ, ಹಾಗೂ ವಿಶೇಷವಾಗಿ ನಾವೆಲ್ಲ ಟರ್ಫಲ್ ಹಾಕಿರ್ತೀವಲ್ಲ ಕೃಷಿ ಹೊಂಡಗಳಲ್ಲಿ, ದಯವಿಟ್ಟು ಮಕ್ಕಳಲ್ಲಿ ಕೇಳ್ಕೊಂತೀನಿ, ಯಾರು ಕೃಷಿ ಹೊಂಡಕ್ಕೆ ಹೋಗ್ಬೇಡಿ.
ಕೃಷಿ ಹೊಂಡ.
ಈಗಾಗಲೇ ಶ್ರೀನಿವಾಸಪುರದಲ್ಲಿ ಕೋಲಾರದ ಕೃಷಿ ಹೊಂಡ ಮಕ್ಕಳು ಸತ್ತಿದ್ದಾರೆ, ನಮ್ಮಲ್ಲಿ ಅಹಿತಕರ ಘಟನೆ ಆಗೋದು ಬೇಡ ಅಂತ ದಯವಿಟ್ಟು ಮಕ್ಕಳಲ್ಲಿ ಪೋಷಕರಿಗೆ ಎಚ್ಚರಿಕೆ ಇರಲಿ ಅಂತ ನಾನು ಕೇಳ್ಕೊಂತೀನಿ. ತುಂಬಾ ಜಾಸ್ತಿ ಹರಿತಾ ಇದೆ. ಸರ್ವೆ ಪ್ರಕಾರವಾಗಿ ಇನ್ನೂ 9 ದಿವಸ ಜಾಸ್ತಿ ಮಳೆ ಇರೋದ್ರಿಂದ ಮಕ್ಕಳಲ್ಲಿ ಪೋಷಕರು ಜಾಗೃತಿ ವಹಿಸ್ಬೇಕಂತ ಕೇಳ್ಕೊಂತೀನಿ.
ಗ್ರಾಮ ಪಂಚಾಯತ್ ಅವೇರ್ನೆಸ್ ಕಾರ್ಯಕ್ರಮ ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ ಸರ್.
ಈಗಾಗಲೇ PDOಗಳಿಗೆ ಇಂಟಿಮೇಟ್ ಮಾಡಿದ್ದೀನಿ, ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ ಅಂತ. ಖಂಡಿತವಾಗ್ಲೂ ಎಲ್ಲ ಮೆಂಬರ್ಸ್ ಕರೆದು ಮೀಟಿಂಗ್ ಮಾಡಿ ಯಾವ್ಯಾವ PDOಗಳೆಲ್ಲ ಅಧೀನದಲ್ಲಿ ಕೆರೆ ತುಂಬಿದೆಯೋ ಅವರ ಅಧ್ಯಕ್ಷತೆಯಲ್ಲಿ ಗಂಗೆ ಪೂಜೆ ಮಾಡ್ಬೇಕಂತ ಹೇಳಿದ್ದೀನಿ. ನಮ್ಮ ತಾಲೂಕು ಆಡಳಿತ ಕಡೆಯಿಂದ ಎಲ್ಲ ಒಂದೊಂದ್ ಕಡೆ ಮಾಡ್ಕೊಂಡ್ ಬಂದಿದ್ವಿ. ಅದನ್ನ ಈ ಕೆರೆನ ಆಯ್ಕೆ ಮಾಡ್ಕೊಂಡು ನಮ್ಮ ತಹಸೀಲ್ದಾರ್ ಈ ಕೆರೆನ ಆಯ್ಕೆ ಮಾಡಿ ಪೂಜೆ ಸಲ್ಲಿಸಿದ್ವಿ. ಗಂಗಾ ಮಾತೆ, ಸಂಗಸಂದ್ರ ಕೆರೆ ಹಾಗೂ ಸಂಗಸಂದ್ರದ ಏನು ಎಲ್ಲ ರೈತಾಪಿ ಜನಾಂಗ ಆದಷ್ಟು ಬೇಗ ವ್ಯವಸಾಯ ಮಾಡಿ ಭತ್ತ ಬೆಳೆದು ಆ ಭತ್ತ ಶಾಸಕರು ಕೊಡ್ಬೇಕಂತ ಕೇಳ್ಕೊಂತೀವಿ.
ಅಲ್ಲ ಸರ್, ಕೆರೆ ನೀರು ಬಳಸ್ಕೊಂಬೋದ ರೈತರು ಅಂತ?
ಬಳಸ್ಕೊಬೋದು, ಆಗಿದೆ ಆಗಿದೆ, DC order ಆಗಿದೆ, ಬಳಸ್ಕೊಬೋದು.
ಅಲ್ಲ ಅಲ್ಲ, ಅದು ಯಾಕಂದ್ರೆ
ಓಕೆ, ಅದಕ್ಕೆ ನಾನು ಕೇಳ್ಕೊಂತ ಇದ್ದೀನಿ, ಆದಷ್ಟು ಬೇಗ ವ್ಯವಸಾಯನ ಮಾಡಿ.
ಸಾಹೇಬ್ರ ಹತ್ರ ಒಂದು ಮನೆ ಅದಕ್ಕೆ ಎರಡೆರಡು ಪೈಪ್ಗಳು ಹಾಕ್ಬಿಟ್ರೆ ಈ ಸೈಡ್ ಈ ಸೈಡ್ ಪೈಪ್ಗಳು ಹಾಕ್ಬಿಟ್ರೆ ಮುಂದೆ ಬೀಳ್ದೆ ಇಲ್ಲಿ ಸರ್, ಇಲ್ಲಿ ಮರವಾಗಿ ಇಲ್ಲ ಸರ್.
ಚಿಕ್ಕ ಮಕ್ಕಳು ಆ ಕಡೆ ಮುಂದೆ ಬೀಳ್ದಿ, ಚಿಕ್ಕ ಮಕ್ಳು ನಿಂತ್ಕೊಂಡು ನೋಡ್ತಾರೆ. ರಸ್ತೆಗೆ ಅಡ್ಡಲ.